ಮುಧೋಳಿಂದ ಮುಖ್ಯ ಸೇತುವೆ ಆದಂತ ಯಾದವಾಡ ಬ್ರಿಡ್ಜ್, ಅಂದ್ರೆ ಮುಧೋಳಿಂದ ಯಾದವಾಡಕ್ಕೆ ಹಲವಾರು ಹಳ್ಳಿಗಳನ್ನ ಸಂಪರ್ಕಿಸುವಂತ ಯಾದವಾಡ ಬ್ರಿಡ್ಜ್ ಮೇಲೆ ವಾಹನಗಳ ಓಡಾಟ ಮಾಡ್ತಿದ್ದಾವೆ. ಕಾರಣ ಏನಂತಂದ್ರೆ, ನದಿಯ ಪ್ರವಾಹ ಬಂದಂತ ದಿನಗಳಲ್ಲಿ ಈ ಬ್ರಿಡ್ಜ್ ಸಂಪೂರ್ಣವಾಗಿ ಮುಳುಗಡೆಯಾಗಿತ್ತು. ಕಳೆದ 12 ದಿನಗಳಿಂದ ಕ್ಲೋಸ್ ಆದಂತ ಬ್ರಿಡ್ಜ್ ಮೇಲೆ ಇನ್ನೂ ನೀರಿದೆ. ಆದ್ರೆ ಎಲ್ಲೋ ಒಂದ್ ಕಡೆ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಆಗಿರ್ಬೋದು, PWD ಆಗಿರ್ಬೋದು, ಅವರು ಈ ಬ್ರಿಡ್ಜ್ ಮೇಲೆ ವಾಹನ ಓಡಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರಾ ಅಥವಾ ಸಾರ್ವಜನಿಕರೇ ಒತ್ತಾಯಪೂರ್ವಕವಾಗಿ ಹುಚ್ಚಾಟ ಮೆರಿತಾ ಇದ್ದಾರಾ ಅಂತ ಸದ್ಯ ಯಕ್ಷ ಪ್ರಶ್ನೆ ಆಗಿದೆ. ಕಾರಣ ಏನಂತಂದ್ರೆ, ಈ ಬ್ರಿಡ್ಜ್ ಮೇಲೆ ಇನ್ನೂ ನೀರಿದೆ. ದೃಶ್ಯದಲ್ಲಿ ತೋರಿಸ್ತಾ ಇದೀವಿ ನೋಡಿ. ಸಣ್ಣ ಮಕ್ಕಳಿದ್ದಾರೆ, ಡ್ಯಾಮೇಜ್ ಆಗಿದೆ ಬ್ರಿಡ್ಜ್. ಯಾವ ಸ್ಥಿತಿಯಲ್ಲಿದೆ ಅನ್ನೋದೇ ಗೊತ್ತಿಲ್ಲ. ಆದ್ರೂ ಸಹ ಇದ್ರ ಮೇಲೆ ನೋಡಿ, ಹೆಣ್ಮಕ್ಳು, ಅದು ತ್ರಿಬಲ್ ಸೀಟ್ ಬೇರೆ ಬರ್ತಾ ಇದಾರೆ. ಈ ಒಂದ್ ನಿಟ್ಟಿನಲ್ಲಿ ನೀರು ಇನ್ನೂ ಫ್ಲೋ ಕಡಿಮೆ ಆಗಿಲ್ಲ. ಬ್ರಿಡ್ಜ್ ಮೇಲೆ ನೀರ್ ಹಾಗೆ ಇದೆ ಇನ್ನು. ಆದ್ರೂ ಸಹ ಈ ಹುಚ್ಚಾಟ ಮೆರೆಯೋದು ಎಲ್ಲೋ ಒಂದ್ ಕಡೆ ಏನಾದ್ರೂ ಅನಾಹುತ ಆದ್ರೆ ಕಾರಣ ಯಾರು, ಜವಾಬ್ದಾರಿ ಯಾರಿಗಿದೆ ಇದು ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಜೊತೆಗೆ ಏನಂತಂದ್ರೆ, ಸಂಬಂಧಪಟ್ಟ ಇಲಾಖೆಯವರು ಕೂಡಲೇ ಈ ಒಂದು ನೀರು ತಗ್ಗುವವರೆಗೂ, ಆಮೇಲೆ ಈ ಸೇತುವೆಯನ್ನ ಪರಿಶೀಲನೆ ಮಾಡೋವರೆಗೂ ಸಂಚಾರ ನಿರ್ಬಂಧ ವಿಧಿಸುವುದು ಸೂಕ್ತ ಅಂತ ಈ ಒಂದು ನಮ್ಮ ವರದಿಯಾಗಿದೆ. Thank you.
ಗಾಡಿಗಳು ಹೋಗ್ಲಿ, ಪಾಸ್ ಆಗಲಿ. ಇವ್ರ ನಿಲ್ಸರ್ರಿ.